ಹಾಯ್ ಗೈಸ್, ನನ್ನ ಹೆಸರು ಸಾನ್ವಿ. ನಾನು 5ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಶ್ರೀ ಶಂಕರೇಶ್ವರ ಪ್ರಾಥಮಿಕ ಶಾಲೆಯಲ್ಲಿ ಓದುತ್ತಿದ್ದೇನೆ. ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಾನು 700 ರೂಪಾಯಿ ಪಟಾಕಿ ತಂದಿದ್ದೀನಿ ಗೈಸ್. ಈ 30 ಐಟಮ್ ಇದೆ. ಏನೇನು ಬಂದಿದೆ ಬನ್ನಿ ಗೈಸ್ ನೋಡೋಣ. ನೋಡಿ ಗೈಸ್, ಇದು ಸುಸುರ್ ಬತ್ತಿ, ಇದು ಸುಸುರ್ ಬತ್ತಿ ಗೈಸ್. ಇದು ಭೂಚಕ್ರ, ಇದು ಏನೋ ಒಂಥರ ಪಟಾಕಿ, ಇದೊಂಥರ ಸರ್ರ ಅನ್ನುತ್ತೆ ಗೈಸ್. ಇದು ಲಕ್ಷ್ಮಿ ಪಟಾಕಿ, ಇದು ಒಂಥರ ಇದು ಸುರ್ರ ಅನ್ನುತ್ತೆ ಗೈಸ್. ಇದು ಡಮ್ ಡಮ್ ಅನ್ನುತ್ತೆ ಗೈಸ್. ಇದು ಬೀಜಿ ಬೀಜಿ ಪಟಾಕಿ. ಆಮೇಲೆ ಇದು ಅಟಮ್ ಬಾಂಬು, ಇದು ಏನಪ್ಪ ರಾಕೆಟು. ನೋಡಿ ಗೈಸ್, ಎಲ್ಲ ಥರ ಥರದವಾಗಿದೆ. ಇದು ಒಂದು ಪಟಾಕಿ ಗೈಸ್. ಇದು ಹಾವುಗಳ ನೋಡಿ ಗೈಸ್, ಚಟ್ ಚಟ್ ಅನ್ನೋ ನೋಡಿ ಗೈಸ್, ಎಲ್ಲ ನೋಡಿ ಗೈಸ್. ಇದು ಮಂಡಕ್ಕಿ ಮುಂಗಣ್ಣೆ, ಮಂಡಕ್ಕಿ ಮುಂಗಣ್ಣೆ ನೋಡಿ ಗೈಸ್. ಇದು ಒಂಥರ ಥರಥರವಾದ ಪಟಾಕಿ, ಇದು ಒಂಥರ ಪಟಾಕಿ ಗೈಸ್. ನೋಡಿ ಪಟಾಕಿ ಗೈಸ್, ನೋಡಿ ಎಲ್ಲ ಒಂಥರ ಎಲ್ಲ ಚೆನ್ನಾಗಿದೆ ಗೈಸ್. ನೋಡಿ ಗೈಸ್, ಎಲ್ಲ ಇದು ಒಂಥರ ಪಟಾಕಿ ನೋಡಿ ಗೈಸ್. ಇದು ನೋಡಿ ಎಲ್ಲ ಥರ ಥರದವಾಗಿ ಪಟಾಕಿ ಕೊಟ್ಟಿದ್ದಾರೆ ಗೈಸ್ 700 ರೂಪಾಯಿಗೆ. ನೀವು ಅದನ್ನೇ ನೀವು ಎಲ್ಲಿ ಗೋಡನಲ್ಲಿ ತೊಗೊಂಡಿದ್ರೆ ನೀವು ಅದನ್ನೇ ಎಲ್ಲನ ಹೊರ್ಗಡೆ ತೊಗೊಂಡಿದ್ರೆ ಎಷ್ಟು ಒಂದು 1,500, 6,000, 2,000 ಆಗಿರೋದು ಗೈಸ್. ಅದೇ ನೀವು 700 ಇದು ಗೋಡನಲ್ಲಿ ತೊಗೊಂಡ್ರೆ 700 ರೂಪಾಯಿ ಆಗುತ್ತೆ ಗೈಸ್. ಅದೇ ನಾವೆಲ್ಲಿ ತೊಗೊಂಡಿಲ್ಲ ಗೈಸ್, ಇದು ಯಜ್ಞಹಳ್ಳಿಯಲ್ಲಿ. ಲಿಂಕ್ ಹಾಕಿದ್ದೀವಿ ಕೆಳಗಡೆ ನೋಡಿ ಗೈಸ್. ಕೆಳಗಡೆ ಲಿಂಕ್ ಹಾಕಿದ್ದೀವಿ, ಹೋಗಿ ಅಲ್ಲಿ ಲೊಕೇಶನ್ ಹಾಕಿದ್ದೀವಿ, ಹೋಗಿ ತೊಗೊಳ್ಳಿ. ಬೇರೆ ಕಡೆ ಆದರೆ ಜಾಸ್ತಿ ಹೇಳ್ತಾರೆ, ಇಲ್ಲಾಂದರೆ ಕಮ್ಮಿ ಹೇಳಿದ್ದಾರೆ, ಕಮ್ಮಿ ಕೊಡ್ತಾರೆ. ಆಮೇಲೆ ಜಾಸ್ತಿ ಜನ ಇರ್ತಾರೆ. ಒಳ್ಳೆ ಚೆನ್ನಾಗಿದೆ ಪಟಾಕಿ ಕ್ವಾಲಿಟಿ ಗೈಸ್.
ನೋಡಿ ಫ್ರೆಂಡ್ಸ್, ಯಾವ್ಯಾವ ತರ ಪಟಾಕಿಗಳಿವೆ ಅಂತ ನಮ್ಮ ಕಾಲದಲ್ಲಿ ಯಾವ ಇರ್ಲಿಲ್ಲ ಅಂತ ತೋರಿಸ್ಬಾರ್ದು ಬಾಬು ಫ್ರೆಂಡ್ಸ್ಗಳಿಗೆ. ಅಲ್ವೇನ ವೆಂಕಟೇಶ?
ಡಬಲ್ ತೋರಿಸಿದ್ದೆ.
ಲೇ, ಡ್ರಾಮಾ ಫಿಲಮ್ ಅಲ್ಲಿ ಅಲ್ವೇನ ವೆಂಕಟೇಶ ಅನ್ನೋದಿಲ್ವ ನಾನು? ಇದನ್ನ ನಿನ್ನ ಪಕ್ಕ ಕನ್ನಡ ಮಾತಾಡ್ತಂಗೆ ಕಣ ಅದ್ರಲ್ಲ. ಏನ ವೆಂಕಟೇಶ?
ಇಡು ಕೆಳಗಿಡು.
ಇರಮ್ಮ, ಕೆಳಗಡೆ ಬೇಡ, ಬಿಸಿಲಲ್ಲಿ.
100 ಎಷ್ಟು ಸತಿ ನೋಡಿ.
ಏಯ್, ಬಿಸಿಲಲ್ಲಿ ಹಿಡಿಬೇಕು ಇರ ಮಗ.
700 700.
ಎಷ್ಟು ಐಟಮ್ ಅವೆ?
30.
30 ಐಟಮ್.
ಹಾ, ಬರೀ ಸುರ್ಸುರು ಬತ್ತಿನೇ ಜಾಸ್ತಿ ಕೊಟ್ಟವ್ರೆ.
ಎಕ್ಸ್ಟ್ರಾ ಪ್ಲೇಯರ್ ಅಂತ.
ಇದು 30 ಐಟಮ್ ಇದೆ. ಇನ್ನು ವೆರೈಟಿ ವೆರೈಟಿ ಸಿಗುತ್ತೆ, ಇನ್ನು ಜಾಸ್ತಿ ಸಿಗುತ್ತೆ. ಲೂಸ್ ಬೇಕಾದ್ರೆ ಲೂಸು ಸಿಗುತ್ತೆ, ಬಾಕ್ಸ್ ಬೇಕಂದರೆ ಬಾಕ್ಸು ಸಿಗುತ್ತೆ. ನೀವು ಅಲ್ಲಾದರೆ 1500 ಕೊಡಬೇಕಾಗಿತ್ತು, ಇಲ್ಲಾಂದರೆ ಬರೀ 700 ರೂಪಾಯಿಗೆ ಇಷ್ಟೊಂದು ಬರುತ್ತೆ. ಆಮೇಲೆ ಇಷ್ಟೊಂದು ಅಲ್ಲಾದರೆ 1000 ರೂಪಾಯಿ ಕೊಡಬೇಕಾಗುತ್ತೆ, ಇಲ್ಲಾಂದರೆ ಎಷ್ಟು ಉಳಿಸ್ಬೋದು ದುಡ್ಡು. ಕಮ್ಮಿ ರೇಟಿಗೆ ಸಿಗುತ್ತೆ, ಭಾಳ ರಶ್ ಇರುತ್ತೆ, ಚೆನ್ನಾಗಿರುತ್ತೆ ದೀಪಾವಳಿ ಆಫರು. ದೀಪಾವಳಿ ಹಬ್ಬನನ್ನು ಖುಷಿ ಖುಷಿಯಾಗಿ ಆಚರಿಸಿ, ಪಟಾಕಿಯನ್ನು ಹುಷಾರಾಗಿ ಹೊಡೆಯಿರಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಮಸ್ಕಾರ, ಧನ್ಯವಾದಗಳು.